ಕನ್ಯಾಕುಮಾರಿಯಿಂದ ರಾಮೇಶ್ವರಂಗೆ ಹೋಗ್ತಾ ದಾರಿಯಲ್ಲಿ ಟುಟಿಕೋರಿನಲ್ಲಿ ಉಪ್ಪು ತಯಾರು ಮಾಡ್ತಾರೆ. ಉಪ್ಪು ತಯಾರು ಮಾಡ್ತಕ್ಕಂಥ ಫಾರಮ್ಸ್ ಇರ್ತವೆ, ಅವನ್ನ ನೋಡ್ಕೊಂಡು ಹೋಗಿ ಅಂತ ಉಮೇಶ್ ಫೋನ್ ಮಾಡಿ ಹೇಳಿದ್ದ. ಆದರೆ ಸಮಯದ ಅಭಾವದಿಂದ ಹೋಗೋಕ್ಕಾಗಲಿಲ್ಲ. ಆದರೆ ದಾರಿಯುದ್ದಕ್ಕೂ ಒಂದು ಸುಂದರವಾದ ಮರೆಯಲಾಗದ ರಸ್ತೆ ಪ್ರಯಾಣ ಅಂತೂ ಆಯಿತು. ಯಾಕಂದರೆ ನಮ್ಮ ಸ್ನೇಹಿತ ದೇವರಾಜ್ ಇದನ್ನಲ್ಲ, ಅವನು ಇರೋ ಕಡೆ ನಗುವಿಗೆ ಬರ ಇರೋದಿಲ್ಲ, ಸಖತ್ತಾಗಿ ನಗಿಸ್ತಿರ್ತಾನೆ. ನನ್ನ ಅವನ ಸ್ನೇಹ ಭಾಳ ಒಂದು 25 ವರ್ಷಗಳಷ್ಟು ಹಳೆಯ ಸ್ನೇಹ. ನಾವು ತುಂಬಾ ಏಳು ಬೀಳುಗಳನ್ನ ನೋಡಿದ್ವಿ ಜೀವನದಲ್ಲಿ. ಎಲ್ಲಿಂದ ಎಲ್ಲಿಗಾನ ಬದಲಾಗ್ಬಿಡ್ತಪ್ಪ ಜೀವನ ಅಂತ ಯೋಚನೆ ಮಾಡ್ತಿರ್ತೀವಿ. ಫೋನ್ ಮಾಡಿದಾಗ ಒಬ್ರಿಗೊಬ್ರು ಹಳೆಯದು ಮಾತಾಡಬೇಕಾದ್ರೆ ನೆನಪಿಸ್ಕೊಂಡು ಮಾತಾಡ್ತಾ ಇರ್ತೀವಿ. ಅಷ್ಟೊಂದು ಹಳೆಯ ಸ್ನೇಹ ನಮ್ಮಿಬ್ಬರ ಮಧ್ಯೆ, ಗಾಢವಾದ ಸ್ನೇಹ. ನಮ್ಮಿಬ್ಬರ ಮಧ್ಯೆ ಇರ್ತಕ್ಕಂಥ ಕಾಮನ್ ಫ್ಯಾಕ್ಟರ್ ಏನಪ್ಪ ಅಂದರೆ ನಾವಿಬ್ಬರಿಗೆ ಇರ್ತಕ್ಕಂಥ ಹಾಸ್ಯ ಪ್ರಜ್ಞೆ. ಅವನು ಬಹಳ ನಗಿಸ್ತಾನೆ, ನಾವು ಒಬ್ರಿಗೊಬ್ರು ಬಹಳ ಹಾಸ್ಯವನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಒಬ್ರಿಗೊಬ್ರು ಜೀವನದ ಕಷ್ಟ ದಾರಿಗಳನ್ನೆಲ್ಲ ನಗುವಿನಿಂದಲೇ ಕಳ್ಕೊಳ್ತಾ ಬಂದ್ವಿ ಅಂತ ಹೇಳ್ಬೋದು. ಲೈಫಲ್ಲಿ ಸ್ನೇಹಿತರು ಇರಬೇಕು ಕಣ್ರಿ, ಅದರಲ್ಲೂ ನಗು ಅಂತ ಸ್ನೇಹಿತರು ಇರಬೇಕು ಅನ್ನೋದಕ್ಕೆ ಇವನೇ ಸಾಕ್ಷಿ. ನಾನು ಈ ವಿಚಾರದಲ್ಲಿ ಭಾಳ ಶ್ರೀಮಂತ, ನನಗೆ ತುಂಬ ಅದ್ಭುತವಾದ ಸ್ನೇಹಿತರಿದ್ದಾರೆ. ನನ್ನ ಸ್ನೇಹ ಬಳಗ ಬಹಳ ಸುಂದರವಾದ ಸ್ನೇಹ ಬಳಗವನ್ನು ಹೊಂದಿದ್ದೀನಿ. ಈ ವಿಚಾರದಲ್ಲಿ ನನಗೆ ನನ್ನ ಬಗ್ಗೆ ಬಹಳ ಹೆಮ್ಮೆ ಅಂತೂ ಅನಿಸುತ್ತೆ. ದಾರಿಯಲ್ಲಿ ಟೀ ಕುಡಿಬೇಕು ಅಂತ ಎಲ್ಲೋ ಒಂದು ಕಡೆ ಇವರು ನಿಲ್ಲಿಸಿದ್ರು, ಗಾಡಿ ನಿಲ್ಲಿಸಿದ್ರು. ನಾನು ಇಂಥ ಸಂದರ್ಭದಲ್ಲಿ ನಾನು ಟೀ ಕುಡಿಯೋದಿಲ್ಲ, ಏನಾದ್ರು ಅಟ್ಲೀಸ್ಟ್ ಏನಾದರೂ ಒಂದು ಹೊಸದು ನೋಡೋಣ ಅಂತ ಅವ್ರನ್ನ ಬಿಟ್ಟು ಟೀ ಕುಡ್ಕೊಂಡು ಅವ್ರು ಬರಲಿ, ನಾನು ಮುಂದಕ್ಕೆ ನಡ್ಕೊಳ್ತಾ ಹೋಗೋಣ ಅಂತಂದ್ಬಿಟ್ಟು ಒಂದು ಮೊಬೈಲ್ ತೊಗೊಂಡು ದಾರಿ ಉದ್ದಕ್ಕೂ ನನ್ನ ಮಗು ನೆನಪಾಯಿತು. ಆ ಮಗುನ ನೆನಪಲ್ಲಿ ಒಂದು ವಿಡಿಯೋ ಮಾಡ್ತಾ ಹೋಗೋಣ ಅಂತ ನಾನು ಮುಂದಕ್ಕೆ ನಡ್ಕೊಳ್ತಾ ಹೋಗ್ತಿದ್ದೆ. ಈ ತಮಿಳ್ನಾಡಿನಲ್ಲಿ ಯಾವುದೋ ಒಂದು ಹಳ್ಳಿ, ಯಾವ ಊರು ಏನು ಹಳ್ಳಿ ಅಂತ ಗೊತ್ತಿಲ್ಲ. ರಾಮೇಶ್ವರಂಗೆ ಹೋಗ್ತಾ ದಾರೀಲಿ ಟೀ ಕುಡಿಬೇಕು ಅಂತ ಯಾವುದೋ ಟೀ ಅಂಗಡಿ ಹತ್ರ ನಮ್ಮ ಡ್ರೈವರಣ್ಣ ಗಾಡಿ ನಿಲ್ಲಿಸ್ತಾ, ನನ್ನ ಸ್ನೇಹಿತ, ನಾನು ಸುಮ್ಮನೆ ನಡ್ಕೊಂಡು ಬರ್ತಾ ಇದ್ದೀನಿ. ಈ ಊರಲ್ಲಿ ಯಾವುದೋ ಒಂದು ಅಪರಿಚಿತ ಊರು, ಯಾವ ಊರು ಏನು ಕತೆನೋ ಗೊತ್ತಿಲ್ದಿರೋಂಥ ಊರಲ್ಲಿ ಗೊತ್ತಿಲ್ದಿರೋಂಥ ದಾರೀಲಿ ನಡೆಯೋದಂಥದ್ದೇ ಒಂದು ಖುಷಿ. ಈ ಊರಿಗೆ ಈ ದಾರಿಲಿ ಮತ್ತೆ ನನ್ನ ಲೈಫಲ್ಲಿ ಬರ್ತೀನಿ ಅಂತ ನನಗೆ ನಂಬಿಕೆ ಇಲ್ಲ. ಹಂಗಾಗಿ ಒನ್ ಆ್ಯಂಡ್ ಓನ್ಲಿ ಒಂದ್ಸಲಿ ಮಾತ್ರ ಈ ಊರಲ್ಲಿ ನಡೆದಾಡ್ತಿದ್ದೀನಿ. ಈ ಥರದ ಅನುಭವಗಳಿಗೋಸ್ಕರ ಟ್ರಿಪ್ಪನ್ನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಟ್ರಿಪ್ಪುಗಳಲ್ಲಿ ಕೆಲವೊಂದ್ಸಲ ನಿಮಗೂ ನೆನಪಿರ್ಬೋದು, ನಿಮ್ಗೆ ಯಾರಾದರೂ ಈ ಥರದ ಅನುಭವಗಳಾಗಿದ್ದರೆ ಹೇಳ್ರಿ. ಸುಮ್ಮನೆ ನಾವು ಕೂತ್ಕೊಂಡು ಒಂದು ವಿಂಡೋ ಸೀಟಲ್ಲಿ ಕೂತ್ಕೊಂಡು ರೈಲಲ್ಲೋ ಬಸ್ಸಲ್ಲೋ ಕಾರಲ್ಲೋ ಹೋಗ್ತಾ ಇರ್ತೀವಿ. ದಾರೀಲಿ ಯಾರೋ ಒಬ್ಬ ದನ ಮೇಯ್ಸೋ ಮನುಷ್ಯನೋ, ಯಾವುದೋ ಒಂದು ಹೂವಿನ ಗಿಡನೋ ಒಂದು ಮರನೋ ಏನೋ ನಮಗೆ ಸಡನ್ನಾಗಿ ನಮಗೆ ಅದು ಗಮನಕ್ಕೆ ಬರುತ್ತೆ. ಅದು ಏನೋ ಒಂದು ವಿಶೇಷ ಇದೆ ಅನಿಸುತ್ತೆ. ಆ ಒಬ್ಬ ಮನುಷ್ಯ ನಿಂತಿದ್ದ ಭಂಗಿ ಇರ್ಬೋದು, ಆ ಗಿಡ ಮರ ಇರ್ಬೋದು, ಅದು ಎಷ್ಟೋ ದಿನ ಆದಮೇಲೂ ನೆನಪಿಗೆ ಬರ್ತಾ ಇರುತ್ತೆ. ಆ ದಾರೀಲಿ ಸಾವಿರಾರು ದೃಶ್ಯಗಳು ನೋಡಿರ್ತೀವಿ, ಆದರೆ ಅದೊಂದು ದೃಶ್ಯ ವಿಶೇಷವಾಗಿ ನೆನಪಲ್ಲಿರುತ್ತೆ ನಮಗೆ. ಕೆಲವೊಂದು ದೃಶ್ಯಗಳು, ಕೆಲವೊಂದು ವ್ಯಕ್ತಿಗಳು ಅದು ವಿಶೇಷವಾಗಿ ನೆನಪಲ್ಲಿರ್ತವೆ. ಈ ಥರದ ಘಟನೆಗಳು ಕೂಡ ಟ್ರಿಪ್ಪಲ್ಲಿ ನಡೀತಾ ಇರ್ತವೆ.
ನನಗೆ ತುಂಬ ಸ್ಟ್ರಾಂಗಾಗಿ ನೆನಪಿರ್ತಕ್ಕಂಥದ್ದು ಒಂದು ಹೇಳ್ತೀನಿ. ನಾನು ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳನ್ನ ನೋಡೋಕ್ಕೆ ಒಂದ್ಸಲ ಹೋಗಿದ್ದಾಗ, ಆಗ ನಾನು ಹೋಗಿದ್ದಂಥ ಸಂದರ್ಭದಲ್ಲಿ ಮಳೆ ಸಿಕ್ಕಾಪಟ್ಟೆ ಬಂದು ನದಿ ತುಂಬ ಭೋರ್ಗರೆದರಿತಿತ್ತು. ಜಲಪಾತಗಳು ಸಖತ್ ಭೋರ್ಗರೆದು ಧುಮುಕ್ತಿದ್ವು, ದಬಾವ ದಬ ಅಂತ ಧುಮುಕ್ತಿದ್ವು. ಆ ಭರಚುಕ್ಕಿ ಗಗನಚುಕ್ಕಿ ಜಲಪಾತದಲ್ಲಿ ಒಂದು ಮರ ಬೆಳೆದಿತ್ತು. ಆ ಕೊಂಬೆ, ಒಂದು ಕೊಂಬೆ ಈ ಥರ ಬೆಳೆದು ನಿಂತಿತ್ತು. ಆವತ್ತು ನೀರಿನ ಪರಿಸ್ಥಿತಿ ಹೆಂಗಿತ್ತು ಅಂದರೆ, ಫೋರ್ಸು, ಆ ನೀರು ಹರಿಯೋ ಫೋರ್ಸ್ಗೆ ಆ ಕೊಂಬೆ ಯಾವ ಕಾರಣಕ್ಕೂ ಉಳಿಯೋ ಹಾಗಿಲ್ಲ. ಆ ಮಟ್ಟಕ್ಕೆ ಆ ಕೊಂಬೆಯನ್ನು ಅಳ್ಳಾಡಿಸ್ತಿತ್ತು. ಇನ್ನೇನು ಕಿತ್ಕೊಂಡು ಹೋಗ್ಬೇಕು ಕಿತ್ಕೊಂಡು ಹೋಗ್ಬೇಕು ಅನ್ನೋ ಥರ. ಭಾಳ ಕಷ್ಟಪಟ್ಟು ಕೊಂಬೆ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳಕ್ಕೆ ನೋಡ್ತು. ಕೊನೆಗೆ ನೀರಿನ ಫೋರ್ಸಿನ ಮಧ್ಯ ಇದನ್ನು ದೊಡ್ಡ ಮರದ ಕೊಂಬೆ ದೂರದಿಂದ ಕಾಣಿಸ್ತಿತ್ತು, ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ದೂರದಿಂದಲೇ ಕಾಣಿಸ್ತಿತ್ತು. ಅಂದರೆ ಅದು ಬಹಳ ದೊಡ್ಡ ಮರ ಅದು ಕೊಂಬೆ ಅನಿಸುತ್ತೆ. ಆ ನೀರಿನ ಫೋರ್ಸ್ಗೆ ಹರ್ಕೊಂಬಂದು ಹರ್ಕೊಂಬಂದು ಅದು ಆಡ್ತಾ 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 ಭಾಳ ಕಷ್ಟಪಟ್ಟು ನೀರಿನ ಫೋರ್ಸ್ಗೆ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳೋದಕ್ಕೆ ಪ್ರಯತ್ನ ಪಡೋ ಥರ ಕಾಣಿಸ್ತಿತ್ತು. ಕೊನೆಗೆ ಒಂದ್ಸಲ ಸೋತು ನೀರಿನ ಫೋರ್ಸ್ ಮುಂದೆ ತಾನು ಗೆಲ್ಲಕ್ಕಾಗದೆ ಟಪ್ ಅಂತ ಮುರ್ಕೊಂಡು ಬಿದ್ದು ತೇಲ್ಕೊಂಡು ಮುಂದಕ್ಕೆ ಹೊರಟೋಯ್ತು. ನಾನು ತುಂಬ ಹೊತ್ತಿನಿಂದ ಆ ಕೊಂಬೆ ಒದ್ದಾಡೋದನ್ನೇ ನೋಡ್ತಾ ನಿಂತ್ಕೊಂಡಿದ್ದೆ. ಈ ಥರದ ದೃಶ್ಯಗಳು ಟ್ರಿಪ್ಪಿಗೆ ಬಂದಾಗ, ಹೊಸ ಜಾಗಕ್ಕೆ ಬಂದಾಗ ಭಾಳ ನೆನಪಲ್ಲಿ ಉಳ್ಕೊಂಬಿಡ್ತಾವೆ ಕೆಲವೊಂದು. ಈ ಥರದ ಘಟನೆಗಳು ಎಲ್ಲರ ಜೀವನದಲ್ಲೂ ಆಗುತ್ತೆ. ಎಲ್ರಿಗೂ ಕೆಲವೊಂದು ಘಟನೆಗಳು ಇಷ್ಟ ಆಗ್ತವೆ, ಕೆಲವೊಂದು ಘಟನೆಗಳು ಕೆಲವ್ರಿಗೆ ಮೈಂಡ್ ಇಗ್ನೋರ್ ಮಾಡ್ಕೊತ ಹೋಗ್ಬಿಡುತ್ತೆ. ಬಟ್ ಟ್ರಿಪ್ಪಲ್ಲಿದ್ದಾಗ ನನಗೆ ಈ ಊರು ತುಂಬ ವಿಶೇಷ ಅನ್ನಿಸ್ತು. ನೋಡ್ರಿ, ಈ ಊರು ಪಕ್ಕ ಸಮುದ್ರ ಇದೆ, ಸಮುದ್ರ ತೀರದ ಪಕ್ಕದ ಊರಿದು. ನನಗೆ ಗೊತ್ತೇ ಇರಲಿಲ್ಲ, ಮುಂದೆ ನಡ್ಕೊಂಬಂದಿದ್ದಕ್ಕೆ ಗೊತ್ತಾಗಿದ್ದು. ಸಮುದ್ರ ತೀರದ ಊರಿದು. ನಾನು ಯಾವುದೋ ಸಮುದ್ರ ತೀರದಿಂದ ಸ್ವಲ್ಪ ಒಳಗಡೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೆ, ಬಟ್ ಸಮುದ್ರ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಮ್ಮ ಸಹಚಾರಣಿಗರು ಟೀ ಕುಡ್ಕೊಂಡು ಬರ್ತಾ ಇರ್ತಾರೆ. ನಾವು ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ಮುಂದಕ್ಕೆ ನಡ್ಕೊಂಬಂದೆ. ಇಲ್ಲಿಂದ ಮುಂದೆ ಹೋಗ್ತೀವಿ, ಅವ್ರ ಜೊತೆ ಎತ್ಕೊಂಡು ಹೋಗ್ತೀನಿ. ಎಲ್ಲ ಚೆನ್ನಾಗಿದೆ, ಭಾಳ ಸುಂದರವಾಗಿದೆ ವಾತಾವರಣ. ಅದರಲ್ಲೂ ಸಮುದ್ರ ತೀರದ ಊರುಗಳಲ್ಲಿ ಹುಟ್ಟು ಬೆಳೆಯೋದು ಅಂದರೆ ಅದೊಂದು ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಸಮುದ್ರ ತೀರ ಅಂತ ಇದೆಯಲ್ಲ, ಅದು ಮನುಷ್ಯನ ಮನಸ್ಸನ್ನು ಅಗಾಧವಾಗಿ ಕಲಕುತ್ತೆ. ಏನೋ ಒಂದು ಮನಸ್ಸಲ್ಲಿ ಬೆಳೆಯುತ್ತೆ. ಸಮುದ್ರ ನೋಡ್ತಾ ಕೂತಿದ್ದಾಗ ಮನಸ್ಸಲ್ಲಿ ಏನೋ ಒಂದು ಬೆಳೀತಾ ಇದ್ದೀನಿ, ಏನೋ ಒಂದು ನನ್ನೊಳಗಡೆ ಏನೋ ಒಂದು ಬದಲಾವಣೆ ಆಗ್ತಿದೆ ಅನ್ನೋ ಫೀಲ್ ಬರ್ತದೆ. ಎಲ್ರಿಗೂ ಹಿಂಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ನನಗೆ ಸಮುದ್ರಗಳನ್ನ ನೋಡಿದಾಗ, ಹಿಮ ಪರ್ವತಗಳನ್ನ ನೋಡಿದಾಗ ಆ ಥರದ ಫೀಲ್ ಕಾಡುತ್ತೆ. ಪ್ರಕೃತಿ ಮಧ್ಯೆ ಇರಬೇಕು ಅನ್ನೋದು ಅದೇ ಕಾರಣಕ್ಕೆ ಎಲ್ಲರೂ. ಅದರಲ್ಲೂ ನಾನು ನನಗಿಂತ ಚಿಕ್ಕ ವಯಸ್ಸಿನ ಯುವಕರಿಗೆ ಹೇಳೋದಿಷ್ಟ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೇಶ ಸುತ್ತಿರಿ. ನೀವೇನೇ ಓದ್ಬೋದು, ಏನೇ ಸಾಧನೆ ಮಾಡ್ಬೋದು, ಆದರೆ ನೀವೆಷ್ಟೇ ಓದಿ ತಿಳ್ಕೊಂಡಿದ್ರು ಕೂಡ ನೀವು ದೇಶ ಸುತ್ತಿಲ್ಲ ಅಂತಂದರೆ ನಿಮ್ಮ ಜ್ಞಾನ ಯಾವತ್ತಿಗೂ ಕಂಪ್ಲೀಟ್ ಆಗಲ್ಲ. ಇದು ಇನ್ಕಂಪ್ಲೀಟ್ ಆಗಿಯೇ ಉಳಿದ್ಬಿಡುತ್ತೆ. ಹಾಗಾಗಿ ಎಲ್ರಿಗೂ, ನನ್ನ ಸ್ನೇಹಿತರಿಗೆ, ನನ್ನ ಸ್ಟೂಡೆಂಟ್ಸ್ಗಳಿಗೆ ನಾನು ಹೇಳೋದಿಷ್ಟೇ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೇಶ ಸುತ್ತಿರಿ. ಅದರಲ್ಲೂ ನಮ್ಮ ಇಂಡಿಯಾ ಇದೆಯಲ್ಲ, ನಮ್ಮ ಭಾರತ ದೇಶ ಬಹಳ ಅದ್ಭುತವಾದ ದೇಶ. ಇಲ್ಲಿ ನಾನು ಸುತ್ತಿ ನೋಡಿದ್ದೀನಿ, ನಾನು ಬರೀ ಓದಿ ತಿಳ್ಕೊಂಡಿಲ್ಲ ಅಥವಾ ಯಾರೋ ಹೇಳಿದ್ದು ಕಾಪಿ ಮಾಡಿ ಹೇಳ್ತಾ ಇಲ್ಲ. ನಮ್ಮ ಭಾರತ ದೇಶ ಬಹಳ ಅದ್ಭುತವಾದ ದೇಶ, ಬಹಳ ವೆರೈಟೀಸ್, ಬಹಳ ವೈವಿಧ್ಯತೆ, ಬಹಳ ಡೈವರ್ಸಿಟಿ ಇರ್ತಕ್ಕಂಥ ದೇಶ ನಮ್ಮ ದೇಶ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನೀವು ಒಂದೊಂದು ಸ್ಟೇಟಲ್ಲೂ ಒಂದೊಂದು ವೆರೈಟಿ ಕಾಣ್ಬೋದು, ಒಂದು ವೈವಿಧ್ಯತೆ ಕಾಣ್ಬೋದು. ಒಂದೊಂದು ಸ್ಟೇಟ್ ಕೂಡ ತನ್ನದೇ ಆದ ಕಾರಣಗಳಿಗೆ ಯುನಿಕ್ ಆಗಿರ್ತಕ್ಕಂಥ ಅನುಭವಗಳು ಕೊಡ್ತವೆ. ಸಾಧ್ಯವಾದಷ್ಟು ನೀವು ನಾರ್ತ್ ಇಂಡಿಯಾ ಟ್ರಿಪ್ ಮಾಡಿ. ಯಾಕಂತಂದರೆ ನಾವು ಸೌತ್ ಇಂಡಿಯಾದ ಆಲ್ಮೋಸ್ಟ್ ನಮಗೆ ಗೊತ್ತಿರುತ್ತೆ. ನಾರ್ತ್ ಇಂಡಿಯಾ ಟ್ರಿಪ್ ಮಾಡಬೇಕು ನಾವು. ಒಂದೊಂದು ಸ್ಟೇಟಲ್ಲೂ ಕೂಡ ಒಂದೊಂದು ಅನುಭವಕ್ಕೆ ಒಳಗಾಗ್ತೀವಿ. ನಮ್ಮ ಮುಂದಿನ ಪ್ರಯಾಣದ ನಮಗೆ ಒಂದು ಟ್ರಿಪ್ ಹೋದರೆ ನೆಕ್ಸ್ಟು ಎಲ್ಲಿಗೆ ಹೋಗ್ಬೇಕು ಅಂತ ಆಗಲೇ ಕನಸು ಕಾಣ್ತಾ ಶುರು ಮಾಡ್ತೀವಿ. ನೆಕ್ಸ್ಟ್ ರಜಕ್ಕೆ ಎಲ್ಲೋಗೋಣ, ನೆಕ್ಸ್ಟ್ ರಜಕ್ಕೆ ಎಲ್ಲೋಗೋಣ ಅಂತ. ಎಲ್ಲೂ ಹೋಗಲಿಲ್ಲ ಅಂದರೆ ಸುಮ್ಮನೆ ಬಿಡ್ತೀವಿ. 3 ವರ್ಷದಿಂದ ಹೋಗಲೇ ಇಲ್ಲ ಎಲ್ಗೂ. ಲಾಸ್ಟ್ ಟೈಮು ಅಯೋಧ್ಯೆ, ಕಾಶಿ, ವಾರಣಾಸಿ ಕಡೆ ಹೋಗಿ ಬಂದಿದ್ದೆ ಲಾಸ್ಟು. ಅದಾದಮೇಲೆ ಏನೇನೋ ನಡೀತು, ಜೀವನ ಸ್ಟೇಬಲ್ ಆಗಿರಲಿಲ್ಲ, ಭಾಳ ಅನ್ಸ್ಟೇಬಲ್ ಆಗೋಯ್ತು, ಪರ್ಸ್ನಲ್ ಲೈಫ್ ಅನ್ಸ್ಟೇಬಲ್ ಆಗೋಯ್ತು. ಈ ಕಾರಣಗಳಿಂದಾಗಿ ಟ್ರಿಪ್ ಹೋಗೋಕ್ಕಾಗಲಿಲ್ಲ. ಆದರೂ ಹೆಂಗೋ ಅದರಿಂದ ಹೊರಗಡೆ ಬಂದು ಮೊದಲ ಪ್ರವಾಸವನ್ನು ಬಂದೆ. ಈ ಮೊದಲ ಪ್ರವಾಸ, ಈ ಟ್ರಿಪ್ ಬಂದಾಗ ನನಗನ್ನಿಸ್ತು ಕಳ್ಕೊಂಡಿದ್ದೇನೋ ವಾಪಸ್ ಸಿಕ್ತು ಅನ್ನೋ ಥರ. ನಮ್ಮ ಇನ್ಸ್ಟಾಗ್ರಾಮ್ ರೇಷ್ಮಾ ಆಂಟಿ ಹೇಳ್ತಾಳಲ್ಲ, ಫ್ರೆಂಡ್ಸ್ ನಾನು ಅದೆಲ್ಲಿಗೋ ಹೋಗ್ಬಿಟ್ಟಿದ್ದೆ, ಡಿಪ್ಲೊಮೇಷನ್ ಅದೇನೋ ಅಂತಾರಲ್ಲ ಡಿಪ್ಲೊಮಾ, ಅಲ್ಲಿಗೆ ಹೋಗ್ಬಿಟ್ಟಿದ್ದೆ. ಆಮೇಲೆ ನನಗೆ ಈ ಟಿಕ್ ಟಾಕ್ ಬಂದು ಇನ್ಸ್ಟಾಗ್ರಾಮ್ ಬಂದು ಇವಾಗ ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ ಮೇಲೆ ನನಗೆ ವಾಪಸ್ ಬಂದಂಗೆ ಆಯಿತು ಜೀವನ ಅಂತ ಹೇಳ್ತಾಳಲ್ಲ, ಹಂಗೆ ಫ್ರೆಂಡ್ಸ್ ನಾನು ಕೂಡ ಅದೆಲ್ಲಿಗೋ ಹೋಗ್ಬಿಟ್ಟಿದ್ದೆ ಡಿಪ್ಲೊಮಾಗೆ. ಒಂದ್ಸಲ ಪ್ರಯಾಣ ಬಂದು 1000 ಕಿಲೋಮೀಟ್ರ್ ಪ್ರಯಾಣ ಮಾಡಿದೆ ನೋಡಿ, ನನ್ನ ಡಿಪ್ಲೊಮಾ ಎಲ್ಲ ಹೊರಟೋಗ್ಬಿಡ್ತು. ಇನ್ನು ಬದುಕಬೇಕು ಅಂತ ಆಸೆ ಬರುತ್ತೆ ಪ್ರಯಾಣ ಮಾಡ್ತಿದ್ರೆ. ಇಂಡಿಯಾ ಟ್ರಿಪ್ ಮಾಡಿದ್ರೆ ಆಗ್ತಕ್ಕಂಥ ಅತ್ಯಂತ ಉಪಯೋಗ ಅಂತಂದರೆ ನಮಗೆ ಇನ್ನೂ ಬದುಕಬೇಕು ಅನ್ನೋ ಆಸೆ ಬರ್ತದೆ, ಜೀವನ ಮಾಡಬೇಕು ಅನ್ನೋ ಆಸೆ ಬರುತ್ತೆ, ನೋಡಬೇಕು ತಿಳ್ಕೊಬೇಕು ಅನ್ನೋ ಆಸೆ ಬರುತ್ತೆ. ಎಷ್ಟೊಂದಿದೆ ನೋಡೋದು. ನಾನೇನಾದರೂ ಇವೆಲ್ಲ ನೋಡದೆ ಸತ್ತೋಗಿದ್ರೆ ನನ್ನ ಲೈಫಲ್ಲಿ ಎಷ್ಟೊಂದು ಲಾಸ್ ಆಗಿಬಿಡ್ತಿತ್ತಲ್ಲಪ್ಪ ಅಂತ ನಮಗೆ ಅನ್ಸೋಕ್ಕೆ ಶುರು ಆಗುತ್ತೆ. ಆ ಫೀಲ್ ಕೊಡೋ ಫೀಲ್ ಇದೆಯಲ್ಲ, ಅದು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಗೊತ್ತಾಗಲ್ಲ, ನೀವೇ ಹೋಗಬೇಕು, ನೀವೇ ತಿಳ್ಕೊಬೇಕು.
ನಾನು ಇಲ್ಲಿಗೆ ತುಂಬಾ ಟ್ರಿಪ್ ಮಾಡಿದ್ದೀನಿ ಇಲ್ಲಿವರೆಗೂ, ಬಟ್ ಯಾವ ಟ್ರಿಪ್ಪಲ್ಲೂ ಇಷ್ಟೊಂದು ಡೀಟೇಲಾಗಿ ನಾನು ಮಾತಾಡ್ತಿರ್ಲಿಲ್ಲ. ಜಸ್ಟ್ ಒಂದೆರಡು ಫೋಟೋ ಹಾಕಂತಿದ್ದೆ ಅಥವಾ ಸಿಂಪಲಾಗಿ ಒಂದೆರಡು ವೀಡಿಯೋ ಹಾಕೊಂಡಿರ್ತಿದ್ದೆ, ಹಾಕೊಂಡ್ಬಿಟ್ಟು ಶೇರ್ ಮಾಡಿ ಸುಮ್ಮನೆ ಆಗ್ತಿದ್ದೆ. ಯಾರಾದರೂ ಹ್ಯಾಪಿ ಜರ್ನಿ ಕಂಗ್ರ್ಯಾಟ್ಸ್ ಹೇಳಿದ್ರೆ thank you ಅಂತೇಳಿ ಸುಮ್ಮನೆ ಆಗ್ತಿದ್ದೆ. ಬಟ್ ಈ ಸಲ ನನಗನ್ನಿಸ್ತು, ನಾನು ತುಂಬ ಇಂಟ್ರೋವರ್ಟ್ ಪರ್ಸನ್ನು, ಹೆಚ್ಚಾಗಿ ಮಾತಾಡೋದಿಲ್ಲ. ನನಗೆ ತುಂಬ ಹತ್ರದಲ್ಲಿ ಇರೋರ ಜೊತೆ ಮಾತ್ರನೇ ನಾನು ತುಂಬ ಡೀಟೇಲಾಗಿ ಮಾತಾಡೋದು ಅಥವಾ ಓಪನ್ನಾಗಿ ಮಾತಾಡೋದು. ಬಟ್ ಈ ಸಲ ನನಗನ್ನಿಸ್ತು, ಈ ಸಲ ವಿಡಿಯೋನ ತುಂಬ ಡೀಟೇಲಿಂಗಾಗಿ ಮಾಡೋಣ, ತುಂಬ ಮಾತಾಡ್ಕೊಂಡು ಮಾಡೋಣ, ತುಂಬ ಚೆನ್ನಾಗಿ ವಿಡಿಯೋ ಮಾಡಿ ಒಂದು 10 ಜನಕ್ಕೆ, ನನಗೇನು ಫೇಮಸ್ ಡಾಕ್ಟರ್ ಬ್ರೋ ಥರ ಫೇಮಸ್ ಆಗಬೇಕು ಅಂತ ಆಸೆ ಖಂಡಿತ ಇಲ್ಲ. ನನ್ನ ಸುತ್ತಮುತ್ತ ಇರ್ತಕ್ಕಂಥ ಒಂದು 10 ಜನಕ್ಕೆ ನಾನು ಇದ್ರ ಮುಖಾಂತರ ತಲುಪಬೇಕು ಅಂತ ಅನ್ನಿಸ್ತು. ಎಸ್ಪೆಷಲಿ ನನ್ನ ಮಗನಿಗೆ ನಾನು ತಲುಪಬೇಕು ಅನ್ನಿಸ್ತು. ಯಾಕಂದರೆ ಕಾರಣಾಂತರಗಳಿಂದ ಅವನು ಮಗು ಚಿಕ್ಕ ಮಗು ಅನ್ನೋ ಕಾರಣಕ್ಕೆ ಇಲ್ಲಿ ನೋಡ್ಕೊಳಕ್ಕಾಗ್ತಿಲ್ಲ, ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅನ್ನೋ ಕಾರಣಕ್ಕೆ ಆತನನ್ನು ದೂರ ಇಟ್ಕೊಂಡೇ ಬೆಳೆಸ್ಬೇಕಾದ ಪರಿಸ್ಥಿತಿ ಬಂತು. ನಾನು ನನ್ನ ಮಗಂಗೆ 3 ವರ್ಷ ಮುಗ್ದೋದ್ರೂ ಕೂಡ ನಾನು ಅವನು ಅಪರಿಚಿತರಾಗಿ ಉಳಿದೋಗ್ಬಿಟ್ವೇನೋ ಅಂತ ಮನಸ್ಸಲ್ಲಿ ಕಾಡುತ್ತೆ ಭಾವನೆ. ಹಾಗಾಗಿ ನಮ್ಮಪ್ಪ ಅಂದ್ರೇನು, ನಮ್ಮಪ್ಪ ಹೆಂಗಿದ್ದ, ನಮ್ಮಪ್ಪ ಹೆಂಗೆ ಫೀಲ್ ಮಾಡ್ಕೊಂತಿದ್ದ, ನಮ್ಮಪ್ಪ ಲೈಫಲ್ಲಿ ಏನಕ್ಕೆ ಬೆಲೆ ಕೊಡ್ತಿದ್ದ, ನಮ್ಮಪ್ಪನ ಮನಸ್ಸು ಹೇಗಿತ್ತು ಅನ್ನೋದು ನನ್ನ ಮಗುಗೆ ಮುಂದೆ ಆದರೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಬಹಳ ಮೇಯ್ನ್ ಉದ್ದೇಶನೇ ನಾನು ಈ ಡೀಟೇಲಾಗಿ ಮಾತಾಡೋಕ್ಕೆ ಶುರು ಮಾಡಿದ್ದು ಇದೇ ಕಾರಣಕ್ಕೆ. ಯಾಕಂದರೆ ನಮ್ಮ ಮಕ್ಕಳಿಗೆ ನಾವು ಅಪರಿಚಿತರಾಗಿ ಉಳಿದೋಗೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ದುರಂತ ಯಾವುದೂ ಇಲ್ಲ. Because ನಾನು ಕೂಡ ನಮ್ಮ ತಂದೆಯಿಂದ ಈ ಥರದ್ದೊಂದು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ಕೊಂಡೇ ಬಂದೆ. ಮಕ್ಕಳ ಜೊತೆ ಸರಿಯಾಗಿ ಬೆರೀತಿರ್ಲಿಲ್ಲ. ನಮ್ಮಪ್ಪ ಎಲ್ಲಿಗಾದ್ರೂ ಊರಿಗೆ ಹೋದ್ರೆ ನಮಗೆ ಖುಷಿ ಆಗ್ತಿತ್ತು, ನಮ್ಮಪ್ಪ ಇಲ್ವಲ್ಲ ಫುಲ್ ಖುಷಿ, ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ಬೋದು, ಎಷ್ಟೊತ್ತು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಬಟ್ ಹೋಗ್ತಾ ಹೋಗ್ತಾ ನಮ್ಮಪ್ಪಂಗೆ ವಯಸ್ಸಾಗ್ತಾ ಆಗ್ತಾ, ತಂದೆ ಮುದುಕ ಆಗ್ತಾ ಆಗ್ತಾ ಮಕ್ಕಳಿಗೆ ತಂದೆ ಏನು ಅಂತ ಜಾಸ್ತಿ ಅರ್ಥ ಆಗ್ತಾ ಹೋಗುತ್ತೆ. ಇದು ತುಂಬ ಸತ್ಯವಾದ ಮಾತು. ನನಗೆ ನಮ್ಮ ತಂದೆ ಸಾವಿನ ಹತ್ರ ಹೋಗ್ತಾ ಹೋಗ್ತಾ ಅರ್ಥ ಆಯಿತು ತಂದೆ ಅಂದರೆ ಏನು ಅಂತ. ಹಾಗಾಗಿ ನನ್ನ ಮಗ ಕೂಡ ನನ್ನಿಂದ ಹಾಗೆ ಮಾನಸಿಕವಾಗಿ ದೂರ ಆಗಬಾರ್ದು ಅನ್ನೋದೊಂದು ಕಾರಣಕ್ಕೆ ನಾನು ಡೀಟೇಲಿಂಗಾಗಿ ವಿಡಿಯೋ ಮಾಡೋಣ, ಏನಾದರೂ ಸರಿ ಮಾತಾಡ್ತಾ ಇರೋಣ, ನನಗನ್ಸಿದ್ದು ಮಾತಾಡ್ತಾ ಇರೋಣ, ನಮ್ಮ ಅಪ್ಪ ಅಂದರೆ ಹಿಂಗೆ ಅನ್ನೋದು ಅವ್ನಿಗೆ ಅರ್ಥ ಆದರೆ ಸಾಕು ಮುಂದೊಂದು ದಿನ. ಈಗ ನಮ್ಮಪ್ಪ ಏನು ಅಂತ ನನಗೆ ಈಗೀಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿದೆ. ನಮ್ಮಪ್ಪನ ಜೊತೆ ಕಳೆದಂಥ ಕ್ಷಣಗಳು, ನಮ್ಮಪ್ಪ ಮಾತಾಡ್ತಿದ್ದಂಥ ಮಾತುಗಳು, ಇವೆಲ್ಲ ನೆನಪಿಸ್ಕೊಂಡು ನಮ್ಮ ತಂದೆ ಅಂದರೆ ಏನು ಅಂತ ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿದೆ. ಬಟ್ಟು ನನ್ನ ಒಂದು ಬ್ಯಾಡ್ ಲಕ್ಕಿಗೆ ನನ್ನ ತಂದೆ ನನ್ನ ಜೊತೆಗಿಲ್ಲ. ಅವ್ರು ಅರ್ಥ ಆಗೋ ಟೈಮ್ಗೆ ಅವ್ರು ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಅಂಥ ಒಂದು ದುರಂತ ನನ್ನ ಮಗಂಗೆ ಬರೋದು ಬೇಡ ಅನ್ನೋದೊಂದು ನನ್ನ ಮನಸ್ಸಿನ ಬಹಳ ಆಳವಾದ ಯೋಚನೆ. ಹಾಗಾಗಿ ಈ ಕಾರಣಕ್ಕೆ ಈ ಸಲ ಟ್ರಿಪ್ಪಲ್ಲಿ ಬಹಳ ಡೀಟೇಲಿಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ.
ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಕಾಮೆಂಟ್ ಮಾಡಿ, ಬೈರಿ, ತೊಂದರೆ ಇಲ್ಲ. ಬಟ್ ನಾನು ಹೇಳೋದಿಷ್ಟೇ ಸ್ನೇಹಿತರೆ, ಇಂಡಿಯಾ ದೇಶ ಭಾಳ ದೊಡ್ಡ ದೇಶ. ಪ್ರಪಂಚ ಎಲ್ಲ ನಮ್ಮ ಕೈಲಿ ಸುತ್ತಕ್ಕಾಗಲ್ಲ. ಎಲ್ಲರೂ ಕೂಡ ಪ್ರಪಂಚ ಎಲ್ಲ ಸುತ್ತುವಂಥ ಅದೃಷ್ಟ ಎಲ್ರಿಗೂ ಇರೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ನಮ್ಮ ದೇಶ ನಾವು ಸುತ್ಬೋದು. ಬಹಳ ನಾವು ದುಡಿಯೋವಂಥ ದುಡ್ಡೆಲ್ಲವನ್ನು ಎಲ್ಲದಕ್ಕೂ ಖರ್ಚು ಮಾಡೋದು ಬೇಡ. ಅಟ್ಲೀಸ್ಟ್ ಒಂದು 5% ಆದ್ರೂ ನಮ್ಮ ಸಂತೋಷಕ್ಕೆ, ನಮ್ಮ ರಿಕ್ರಿಯೇಷನ್ಗೆ, ದೇಶ ಸುತ್ತೋದಕ್ಕೆ, ಪ್ರವಾಸ ಮಾಡೋದಕ್ಕೆ ಖರ್ಚು ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಿ ಓಕೆ, ನಮ್ಮ ಫ್ರೆಂಡ್ಸ್ ಕಾಲ್ ಮಾಡ್ತಿದ್ದಾರೆ, ಆಮೇಲೆ ಸಿಗೋಣ ವಿಡಿಯೋದಲ್ಲಿ. ಓಕೆ, ಬಾಯ್. ಇಲ್ಲೊಬ್ರು ಗುಂಡಣ್ಣ ಹೋಗ್ತಾವನೆ, ಅವನಿಗೆ ರಜನಿಕಾಂತ್ ಸ್ಟೈಲ್ ಮಾಡ್ತೀನಿ.
ರಜನಿಕಾಂತ್ ಸ್ಟೈಲ್ ಮಾಡೋದ
ಇದಾಕಳಲ್ಲ ಕನ್ನಡಕ ಹಾಕಳ. ಸುಯ್ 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 ಜಿ ಚುಮ್ಮ ಎದರದಿಲ್ಲ, ಹಿಂಗನ್ನಲ್ಲ, ಚುಮ್ಮ ಎದರದಿಲ್ಲ.
ನೋಡ್ರಿ ಹಂಗೆ. ಹಿಂಗೆಲ್ಲವೋ ಹಿಂಗೆಲ್ಲಲೇ ಅಕ್ಕ ಅರ್ಯಾಗ.
ಹೀಗಿತ್ತು ನೋಡಿ ನಮ್ಮ ಕನ್ಯಾಕುಮಾರಿಯಿಂದ ರಾಮೇಶ್ವರಂವರೆಗಿನ ಜರ್ನಿ.